ಅದೇ ಗೋಡನಿಗೆ ಬಂದಿದ್ದೀವಿ. ಸೊ ರಿಟರ್ನ್ ಗಿಫ್ಟ್ ಬಾಸ್ಕೆಟಿಗೆ ಹುಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಏನೂ ಸಿಗಲ್ಲ.
ಜೀವನದಲ್ಲಿ ಬ್ಯುಸಿಯಾಗಿರ್ಬೇಕಂತೆ.
ಏನೋ ಅಪರೂಪಕ್ಕೆ ಕ್ಯಾಶ್ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಅದು Chikpete ಗೆ ಬಂದಿದ್ದೀನಲ್ಲ ಅಂತ ಕ್ಯಾಶ್ ಇಟ್ಕೊಂಡಿರೋದು. ತಗೊಳ್ಳೋಣ ಅಂದ್ಕೊಂಡೆ 1150 ರೂಪಾಯಿ ಹೇಳ್ಬಿಟ್ರು. ನಂಗೆ ಇನ್ನೊಂದು ಸ್ವಲ್ಪ ಕೊಡಿಸ್ತೀಯಾ?
ದುಡ್ಡಿಲ್ಲ. ಸರಿ ಆಯ್ತು. ಏನಕ್ಕೆ ತಗೊಳ್ತಿದ್ದಾಳೆ ಅನ್ನೋ ಐಡಿಯಾ ಕೂಡ ಇರಲ್ಲ ನೋಡಿ ಬೇಕಾರವಳಿಗೆ.
ನವಿಲೇ ನವಿಲೇ ಏನು ಚೆನ್ನಾಗಿ ಕಾಣ್ತಿರುತ್ತೋ ಅದನ್ನ ಮಾತ್ರ ತಗೊಳ್ಳೋದು.
ಏನಕ್ಕೂ.
ಇದು ಬೇಡ. ಸೊ ಒಂದು 15 ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀನಿ, ಅದರಲ್ಲೆಲ್ಲ ಇಷ್ಟ ಆಗಿದೆ. ಟಿಕ್ಕಿಪುರಿ ಈ ಥರ ಕೊಟ್ಟಿದ್ದಾರೆ. Guys, welcome and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಆಫ್ಟರ್ ನಮ್ಮ ಟ್ರಿಪ್ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗಿ ಆ ಟ್ರಿಪ್ಪೇ ಯೋಚನೆ ಮಾಡಿಕೊಂಡು ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದಿದ್ದೀವಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇಲ್ಲೇ ಇದ್ದೀನಿ. ನಾನು ಚಿಕ್ಕಮಂಗ್ಳೂರಿಗೆ ಹೋಗಿಲ್ಲ. ಆ್ಯಂಡ್ Varamahalakshmi ಬೇರೆ ಹತ್ರ ಬರ್ತಾ ಇದೆ. ಇವನು ನನಗೆ ತುಂಬ ಇಷ್ಟವಾದ ಹಬ್ಬ ಅಂದರೆ Varamahalakshmi. ಸೊ ಪ್ರತಿ ವರ್ಷವೂ ನಾನು ಸ್ವಲ್ಪ ಸ್ಪೆಷಲಾಗೇ ಮಾಡ್ತೀನಿ. ಆ್ಯಂಡ್ ಈ ವರ್ಷವೂ ಸ್ವಲ್ಪ ಅಂದರೆ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದೀನಿ. Say hi.
Hello hello.
Hello
ಇದ್ರಲ್ಲಿ ಹೇಳ, ವಿಯೆಟ್ನಾಮೀಸಲ್ಲಿ ಹೆಲೋ.
hello ಸಿಂಚಾವ್. ಸೀರೆ ಮತ್ತು ರಿಟರ್ನ್ ಗಿಫ್ಟ್ ಮತ್ತು ಪೂಜೆ ಐಟಮ್ಸ್ ಎಲ್ಲ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಹತ್ರ ಎರಡು ಆಪ್ಷನ್ ಇತ್ತು, ಜಯನಗರ 4th block ಮತ್ತು Chikpete ಇತ್ತು. ಜಯನಗರದಲ್ಲಿ ಸ್ವಲ್ಪ ಕಮ್ಮಿ ಶಾಪ್ಸ್ ಇದೆ ಆ್ಯಂಡ್ ಸ್ವಲ್ಪ ಜಾಸ್ತಿ ಎಕ್ಸ್ಪೆನ್ಸ್ ಹೇಳ್ತಾರೆ. ಇನ್ನೇನು Chikpete ಗೆ ಹೋಗೋಣ, ಹೆಂಗಿದ್ರು ನಾವು ಮೆಟ್ರೋದಲ್ಲೇ ಓಡಾಡ್ತಾ ಇದ್ದೀವಿ, ಅದಕ್ಕೋಸ್ಕರ Chikpete ಗೆ ಹೊರಟಿದ್ದೀವಿ. ಇವಾಗ ಮೆಟ್ರೋ ಸ್ಟೇಷನಲ್ಲಿ ಕೂತಿದ್ದೀವಿ ಆ್ಯಂಡ್ ವೆಯ್ಟಿಂಗ್ ಮೆಟ್ರೋಗೆ.
ಜೀವನದಲ್ಲಿ ಬ್ಯುಸಿಯಾಗಿರ್ಬೇಕಂತೆ ದೊಡ್ಡವ್ರು ಹೇಳಿದ್ದಾರೆ.
ಅದಕ್ಕೆ ನಾನು ಬ್ಯುಸಿಯಾಗಿದ್ದೀನಿ, ನನ್ನನ್ನೇ ನಾನು ಬ್ಯುಸಿಯಾಗಿ ಇಟ್ಕೊಂಡಿದ್ದೀನಿ ಗೊತ್ತಾ.
That's a good sign.
ಬಂತು ಬಾ, ಮೆಟ್ರೋ ಬಂತು. Beach beach please.
Soon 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 full.
ಹಾಂ, ಅವಳಿಗೆ ಏನೋ ಹಿಡಿದಿದೆ ಗೈಸ್, ಹುಚ್ಚಿಡಿದೆ ಟ್ರಿಪ್ಪಿಂದು. ಸೀರೆ
ಯಾವ ಕಲರ್? ಪಿಂಕಾ?
ಪಿಂಕ್ ಅಲ್ಲ, ಬೇರೆ ಥರದ್ದು. ಸುಮ್ಮನೆ ತಗೊಂಡಿರ್ತೀನಿ, ಅದಕ್ಕಾರು ಮ್ಯಾಚ್ ಆಗುತ್ತೆ. ಇದೆರಡು ತಗೊಂತೀನಿ, ಕಮ್ಮಿ ಮಾಡಲ್ಲ?
150 ಮಾಡಿ. ಓಹೋ, ರಿಚ್ ಕಿಡ್. ಅಪರೂಪಕ್ಕೆ ಕ್ಯಾಶ್ ಇಟ್ಕೊಂಡು ಓಡಾಡ್ತಾ ಇದೆಯಾ?
ಏನೋ ಅಪರೂಪಕ್ಕೆ ಕ್ಯಾಶ್ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಅದು Chikpete ಗೆ ಬಂದಿದ್ದೀನಲ್ಲ ಅಂತ ಕ್ಯಾಶ್ ಇಟ್ಕೊಂಡಿರೋದು.
ಸರ ಕಮಲ. ಸೊ 250 ರೂಪಾಯಿಗೆ 10 ಕೊಡ್ತಾರೆ ಈ ಥರ. ತಗೊಂಡ್ಲ, ಬರ್ತಿದೆ ಅಲ್ಲ, ಬೆಸ್ಟು. ನಮ್ಮ ಚಿಕ್ಕಮಂಗ್ಳೂರಲ್ಲೇ ಜಾಸ್ತಿ. ಬಟ್ ಇದು ತಗೊಳ್ಳೋಣ ಅಂದ್ಕೊಂಡೆ 1150 ರೂಪಾಯಿ ಹೇಳ್ಬಿಟ್ರು. ತುಂಬ ಕಾಸ್ಟ್ಲಿ ಆಯಿತು. ನಾವೇ ಇದು ಪ್ರಿಪೇರ್ ಮಾಡ್ಬೋದು. ಇದನ್ನು ತರಿಸಿ ಇದನ್ನು ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ, ನೋಡೋಣ.
ಲೋಟಸ್ದು ಬೇಡ.
ಲೋಟಸ್ದು 250 ರೂಪಾಯಿದಿರಲಿ, ಎರಡು ಬೇಡ, ಇದಿರಲಿ.
ಹಾಂ, ಓಕೆ ಕೊಡಿ.
ಚೆನ್ನಾಗಿದೆ, ಒಳ್ಳೆ ರಿಯಲ್ ಫ್ಲವರ್ಸ್ ಥರ ಇದೆ. ಬಟ್ ತುಂಬ ಕಾಸ್ಟ್ಲಿ. ಇದಕ್ಕೆ ಸೆಟ್ ಪೂರಾ ಸೆಟ್ 2500 ರೂಪಾಯಿ.
ಇದು ಎರಡು ಕ್ಯಾನ್ಸಲ್, ಇದು ಕ್ಯಾನ್ಸಲ್.
ಅದು ಬೇಡ, ಕ್ಯಾನ್ಸಲ್. ಸೊ ನೈಸ್, ಚೆನ್ನಾಗಿದೆ ಅಲ್ಲ. ಇವತ್ತು ಇನ್ನೊಂದು ಸ್ಪೆಷಲ್ ಏನು ಗೊತ್ತಾ?
ಹ್ಞೂ.
ನಿಮ್ಮ ಮನೇಲೂ ಮಾಡ್ತಿದ್ಯಂತೆ,
ಹಾಂ,
ನಿಮ್ಮ ಮನೇಲೂ ಮಾಡ್ತಿದ್ಯಂತೆ ಪೂಜೆನ.
ಏನು? ಹೌದಾ?
ಹ್ಞೂ,
ನನಗೆ ಗೊತ್ತಿಲ್ಲ.
ನಾನು ಹೇಳ್ದೆ ಇವಾಗ ಸಡನ್ನಾಗಿ.
ಕ್ರೇಜಿ ನೀನು.
ಮನಿ ಕೊಡು, ದುಡ್ಡು ಕೊಡು.
ನನ್ನ ಹತ್ರ ಇಲ್ಲ. I have no money.
Okay guys, ಇವಳು ನನ್ನ ಅವಳ ಮೊಬೈಲ್ ಬಿಟ್ಟು ಬಂದಿದ್ದಾಳೆ ಗೈಸ್.
ಇವಳು
ಎಂಥ ಕರ್ಮ ನೋಡಿ.
ಕೊಡು ದುಡ್ಡು.
ಹ್ಞೂ, ನಾನೇ ಕೊಡಬೇಕು, ಕೊಡ್ತೀನಿ ತಾ. ನಂಗೆ ಇನ್ನೊಂದು ಸ್ವಲ್ಪ ಕೊಡಿಸ್ತೀಯಾ?
ದುಡ್ಡಿಲ್ಲ.
ಸರಿ ಆಯಿತು.
ವಿಯೆಟ್ನಾಮಿಗೆ ಹೋಗಿ ಪಾಪರ್ ಆಗಿದ್ದೀನಿ.
ಯಾರು ಮುಖ ತೋರಿಸು.
ನಾನು ಕೆಲಸ ಇಲ್ಲ ಗೈಸ್ ಇವಳಿಗೆ. ಏನಕ್ಕೆ ತಗೊಳ್ತಿದ್ದಾಳೆ ಅನ್ನೋ ಐಡಿಯಾ ಕೂಡ ಇರಲ್ಲ ನೋಡಿ ಬೇಕಾದ್ರೆ ಅವಳಿಗೆ. ಸುಮ್ಮನೆ ತಗೊಳ್ಳೋದು.
ನವಿಲೇ ನವಿಲೇ.
ಆಹಾ, ನೀನು ಇದಕ್ಕೆ ಇದು ಏನಕ್ಕೆ ತಗೊಂಡಿದ್ಯಾ ಅನ್ನೋ ಐಡಿಯಾ ಇದೆಯಾ ನಿಂಗೆ?
ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಹಾಂ, I told audience the same thing.
ಹೇಳು. ನಾನು ಏನು ಚೆನ್ನಾಗಿ ಕಾಣ್ತಿರುತ್ತೋ ಅದನ್ನ ಮಾತ್ರ ತಗೊಳ್ಳೋದು.
ಏನಕ್ಕೂ
ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಬಟ್ ತಗಂತೀನಿ. ಎಲ್ಲ ವೆರೈಟಿ ವೆರೈಟಿ ಥರ ಇದೆ.
ಗೋಡನಿಗೆ ಬಂದ್ಬಿಟ್ಟಲ್ಲ.
ಅದೇ ಗೋಡನಿಗೆ ಬಂದಿದ್ದೀವಿ. ಸೊ ರಿಟರ್ನ್ ಗಿಫ್ಟ್ ಬಾಸ್ಕೆಟಿಗೆ. ವಾವ್, ಸ್ಮೆಲ್ ಹೆಂಗಿದೆ ನೋಡು. ಪೇಂಟ್ ಇವಾಗ ಹೊಡೆದಿರೋದು ಅನ್ಸುತ್ತೆ.
I like this ಕಣೆ, ಈ ಟೈಪು
ನನಗೂ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಆಗಿ.
ಇದು ಮಾಮೂಲಿ ಆಯಿತು, ಇದು ಡಿಫ್ರೆಂಟ್ ಆಗಿದೆ.
ಹಾಂ,
ಇದು ಸಖತ್ತಾಗಿದೆ.
ಹ್ಞೂ,
ನಾನು Chikpete ಯಲ್ಲಿ ಸಂಧಿ ಸಂಧಿ ಒಳಗಡೆ ಎಲ್ಲ ಬರಬೇಕು, ಮೇಯ್ನಾಗಂತೂ ಹೋಗಬಾರ್ದು. ಸಂಧಿ ಸಂಧಿ ಮೆಲ್ಲದೆ.
ಇದೆಲ್ಲ ನಾರ್ಮಲ್ ಆಯಿತು ನನಗೆ ಅದೇ ಅಂತ ನಾನು. ಹಾಂ, this is good.
Black colour ಸಖತ್ತಾಗಿದೆ.
ಹಾಂ,
10 ಪೀಸ್ ತಗೊಳ್ಳೋದಾ?
ಹ್ಞೂ,
ಹಾಂ, 90 rupees 10 piece.
10 ಪೀಸ್. ಏನಾದ್ರು ಶಾಪಿಂಗ್ ಬರಬೇಕು ಅಂತ ಅಂದರೆ ವೇರ್ ಕಂಫರ್ಟಬಲ್ ಡ್ರೆಸ್ ಇಲ್ಲ ಅಂದರೆ ಹಿಂಸೆ ಆಗುತ್ತೆ ಶಾಪ್ ಮಾಡಬೇಕಾದ್ರೆ. ಆ್ಯಂಡ್ ಇಲ್ಲಿ ಗಲ್ಲಿ ಗಲ್ಲಿಗೂ ಹುಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಏನೂ ಸಿಗಲ್ಲ. ಸೊ Chikpete ಗೆ ಬಂದರೆ ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅನ್ನೋದು ನಿಜವಾಗ್ಲೂ ಗೊತ್ತಾಗಲ್ಲ. ಸುಮ್ಮನೆ ಒಂದು ಫ್ಲೋಲ್ಲಿ ಹೋಗೋದು. ಆಲ್ರೆಡಿ ಇಷ್ಟು ಶಾಪ್ ಆಗಿದೆ.
ಆ್ಯಕ್ಚುಲಿ ನಾವು ಮೇನಾಗಿ ಸ್ಯಾರಿ ತಗೊಳಕ್ ಬಂದಿದ್ದು, ಅದು ಬಿಟ್ಟು ಎಲ್ಲ ಮಾಡ್ತೀವಿ.
ಸ್ಯಾರಿ ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದ್ದೀವಿ ನಾವು.
ಯಾಕೆಂದರೆ ಸ್ಯಾರಿ ಎಲ್ಲಿ ಕಾಣೆ ಆಗಿದೆ.
ಬಟ್ ಇದು ಇವತ್ತು ತುಂಬ ರಶ್ ಇದೆ ಅಲ್ಲ. ಚೆನ್ನಾಗಿದೆಯಾ? ನಂಗಿದು ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಮತ್ತು ಕಾಂಟ್ರಾಸ್ಟ್ ಆಗಿ love it.
I don't know what she is going through. Full ಹಳೇ ಕಾಲದ ಸೀರೆ ನೋಡ್ತೀಯಾಳೆ. See, oh my God.
Typical aunty.
ಏನನ್ಸಿ?
Chatu ನಿನ್ ಸೀರೆ ಇದು ಬೇಡ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆಯಾ? ಅವ್ರು ಸೀರೆ ಎಲ್ಲ ತಂದು ತಂದು ಹಾಕ್ತಾ ಇದ್ದಾರೆ, ನಾನು ತೊಗೊಂಡು ತೊಗೊತೀನಿ.
ನೋಡಿ ಅಮ್ಮಲ್ಲಿ ಏನಾದರೂ ಬೇಕಂದ್ರೆ ಸ್ವಲ್ಪ ಸಾಫ್ಟಲ್ಲಿ ಕೊಡ್ತೇನೆ, ಡಿಫ್ರೆಂಟ್ ಆಗಿರೋದು.
ಸಾಫ್ಟ್ ಬೇಡ,
ಸಾಫ್ಟ್ ಬೇಡ.
ಅತ್ತೆಗಿರಿ.
ಯಾವುದು?
ಒಂದು 15 ಸೆಲೆಕ್ಟ್ ಮಾಡಿದ್ದೀನಿ. ಹಾಂ ಅದೇ ತೋರಿಸಿ. 15 ಕಲರ್ಸಾ? ಸೊ ಒಂದು 15 ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲೆಲ್ಲ ಇಷ್ಟ ಆಗಿದೆ. ಅಷ್ಟು ತಗೊಂತೀನ ಅಂತ ಡೌಟ್ ಆಗ್ತಿದೆ. ತಗೊಂಡೋಗ್ಬೋದು. ಅದ್ರಲ್ಲಿ ನಂಗೆ ಇದು ಸಿಕ್ಕಾಪಟ್ಟೆ ಇಷ್ಟ. I think ನಾನು ಈ ಸರಿ Varamahalakshmi ಗೆ ಈ ಕಾಟನ್ ಸ್ಯಾರಿ ತಗೊಂತೀನಿ ಅನ್ಸುತ್ತೆ. ಅಜ್ಜಿ ಹಳೇ ಕಾಲದ್ದು ಇಳಕಲ್ ಸೀರೆ ಅಲ್ಲ,
I told you, Bhumika is in depression. So ಇವಾಗ ಸದ್ಯಕ್ಕೆ she got 1 2 3 4 5 6 7 8
ಬೇಡ, ಒಳಗಡೆ ಇಲ್ಲ,
ಚೆನ್ನಾಗಿದೆ.
8 sarees ತಗೋತಾ ಇದ್ದಾಳೆ guys.
Printed ಬೇರೆ ಬೇರೆ ಡಿಸೈನ್ ಆಗಿದೆ, ಬೆಂಟೆಕ್ಸ್ border.
Oh my God, see ಎಷ್ಟು ರಶ್ ಇದೆ. ಜನ ಮರುಳೋ ಜಾತ್ರೆ ಮರುಳೋ ಗೊತ್ತಾಗ್ತಾ ಇಲ್ಲ. ಹಬ್ಬ ಅಲ್ಲ ಮೇ ಬಿ. ಸೊ ಎಷ್ಟು?
ಚೆನ್ನಾಗಿದೆಯಾ?
30?
ಚೇಂಜ್
₹1 ಕ್ಯಾಶ್ ಇಲ್ಲ. ಫೋನ್ ಪೇ ಇದೆಯಲ್ಲ?
ಏನಿದು?
ಟಿಕ್ಕಿ ಪುರಿ.
ಟಿಕ್ಕಿ ಪುರಿ ಈ ತರ ಕೊಟ್ಟಿದ್ದಾರೆ.
ಅದೇ ಸ್ಪೆಷಲ್ ಆಗಿ ಏನೋ ಹಾಕಿದ್ದಾರೆ. ಇದು ಕೋಡ್ಬಳೆ ಮಸಾಲ.
ಕೋಡ್ಬಳೆ ಹೆಂಗಿದೆ?
ಹೆಂಗ್ ಕಾಣ್ತೀನಿ ಗೈಸ್ ನಾನು? ಬಾಯ್ತುದಿಗೆ ಬರ್ತದೆ, ಹೇಳಕ್ ಹೇಳಲ್ಲ. ಸ್ಪೈಸಿ ಆಗಿದೆ. It's too spicy.
ಖಾರ ಖಾರ ಇದೆ, ನೀರ್ ಬೇಕಿವಾಗ. ಯಪ್ಪ.
ಜಾಗ ಇಲ್ಲಿ.